ತಮ್ಮ ಮಾಧ್ಯಮಗಳ ಮೂಲಕ ತಿಳ್ಕೊಂಡೀನಿ, ಬಿ ಜೆ ಪಿಯವ್ರನ್ನ ಹೋಗೇ ಬಂದ್ ಮಾಡಿಸಿವಿ ಅನ್ನುವಂಥ ಭಾವನೆಯಲ್ಲಿ ಕಾಮಗಾರಿ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನಾನು ನನ್ನ ಕ್ಷೇತ್ರದ ಜನರಿಗೆ ಬೇಕಾದ್ರೆ ಕೇಳಿ ರಸ್ತೆ ಏನಾಗೈತಿ, ಹೆಂಗಾಗೈತಿ, ಏನಾಗೈತಿ ಅಂತ. ನಾನು ಹೆಚ್ಚು ಇದಕ್ಕೇನು ರಿಯಾಕ್ಷನ್ ತಗೋದಿಲ್ಲ, ನಾ ಯಾರ ಹೆಸರು ಹೇಳೋಂಗಿಲ್ಲ. ಅವ್ರು ಯಾರು ಏನು ಇದು ಮಾಡ್ಯಾರ ಅದಕ್ಕೆ ಏನು ರಿಯಾಕ್ಷನ್ ಮಾಡ್ಯಾರ ನನ್ನ ಕ್ಷೇತ್ರದ ರೈತರು ಅದಕ್ಕೆ ಉತ್ತರ ಕೊಡಲಿ. ಯಾವ ಯಾವ ಚಕಡಿ ರಸ್ತೆ ಏನಾಗೈತಿ ಆ ರೈತರಿಗೆ ಬಿಟ್ಬಿಡ್ತೇನೆ ನಾನು.
ಸರ್, ಈಗ ಅಡ್ವಾನ್ಸ್
ಕೆಲಸ ಮಾಡ್ತದೆ ಆ ಸರ್ಕಾರ ಕೆಲಸಕ್ಕೆ ಏನು ಬೇಕು ನಾವು ಕೆ ಡಿ ಪಿ ಮಾಡ್ತೀವಿ, ರಾಯಲ್ಟಿ ಕಟ್ತಾವೆಲ್ಲ ನಿರಂತರ ಪ್ರಕ್ರಿಯೆ ಅವು. ಇವತ್ತಿನ ಡೆವಲಪ್ಮೆಂಟ್ ವಿಷಯಕ್ಕೆ ಮಾತ್ರ ನಾನು ಚರ್ಚೆ ಮಾಡೋದು. ನಾನು ಡೆವಲಪ್ಮೆಂಟ್ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಾತ್ರ ತಲೆ ಕೆಡಿಸ್ಕೊಳ್ಳವ.
ಸರ್, ಟೆಂಡರ್ ಕರಿಲಾರ್ದ ಇಷ್ಟೆಲ್ಲ ನೂರು ಕೋಟಿ ರೂಪಾಯಿ ಅನುದಾನ ಹೆಂಗೆ ಕೆಲಸ ಮಾಡಿದ್ವಿ ಅಂತ.
ನಾನು ಇಲ್ಲಿ ಯಾಕೆ ಚರ್ಚೆ ಮಾಡಲಿ ಅದನ್ನ ವಿಷಯನ ಕೆ ಡಿ ಪಿಗೆ ಹೇಳ್ತಲ್ಲ, ಏನು ಹೇಳ್ತಾ ಉತ್ತರನ
ಅಂದ್ರೆ ಅವ್ರು ಆರೋಪ ಮಾಡೋದು ಸರಿನಾ ಸುಳ್ಳು ಸರ್ ಅಂತ.
ನಾನು ಯಾವುದು ಈಗ ನೋಡು, ಒಳ್ಳೆ ರಸ್ತೆ ಕಾಣಕತ್ತೀವೋ ಅದನ್ನು ಸಹಿಸಲಾರ್ದ ಕೆಲವು ಮಂದಿ ಹೇಳ್ತಾರೆ. ಸಿದ್ದರಾಮಯ್ಯ ಅವ್ರದಾರ ಮುಖ್ಯಮಂತ್ರಿ ಆಗಿ ಸರ್ಕಾರ ನಮ್ದಿದೆ, ನಾನು ನೂರು ಕೋಟಿ ಯಾಕೆ ಇನ್ನೂ ಎರಡು ನೂರು ಕೋಟಿ ತರ್ತೇನೆ, ನನ್ನ ಕ್ಷೇತ್ರ ಡೆವಲಪ್ ಮಾಡ್ಬೇಕು ಅನ್ನುವಂಥ ಭಾವನೆ ನನಗಿದೆ. ಕನಿಷ್ಠ ನನ್ನ ಕ್ಷೇತ್ರ ಈ ಸಲ ಒಂದು ಈ ರಾಜ್ಯಕ್ಕೆ ಮಾಡೆಲ್ ಕ್ಷೇತ್ರ ಮಾಡ್ಬೇಕಂತ ಹೊಂಟೇನಿ, ಒಂದು ಮಾದರಿ ಕ್ಷೇತ್ರ ನೋಡಕ್ಕೆ ಬರ್ಬೇಕು. ಅದಕ್ಕೆ ಅಂಥ ವ್ಯವಸ್ಥೆಗೆ ದಾಪುಗಾಲು ಹಾಕೀನಿ. ನನ್ನ ಅಭಿವೃದ್ಧಿ ಬಗ್ಗೆ ಏನೋ ಚರ್ಚೆ ಮಾಡ್ಬೇಕಾದ್ರೆ ನನ್ನ ಕ್ಷೇತ್ರದ ಜನ ರೈತರು ಬೇಕಾದ್ರೆ ಒಂದೊಂದು ದಾರಿ ಹಿಡ್ದ ಹೋಗ್ರಿ ನೀವು ಕೇಳ್ಬೇಕಾದ್ರೆ. ಇವತ್ತು ಹ್ಯಾಂಗೆ ಮಾಡ್ತು, ಏನು ಮಾಡ್ತು, ಅವ್ರು ಇದ್ದಾಗ ಏನು ಮಾಡಿದ್ರು ಏನೂ ನಾವು ಕೇಳಿಲ್ಲ. ನನ್ನ ಭಾವನೆ ನನ್ನ ಡೆವಲಪ್ಮೆಂಟ್, ಅಭಿವೃದ್ಧಿ ನನ್ನ ಕನಸು. ನನ್ನ ಕ್ಷೇತ್ರದ ಜನ ಇಪ್ಪತ್ತು ಎಂಬತ್ತಾರು ಸಾವಿರ ಓಟ್ ಹಾಕ್ಯಾರ ನನಗೆ, ಇಪ್ಪತ್ತೆರಡು ಸಾವಿರದ ಒಂದೂರ ತೊಂಬತ್ತೊಂಬತ್ತು ಮತಗಳನ್ನ ಹಾಕ್ಯಾರ. ಅವ್ರ ಸೇವೆನ ಮಾಡ್ಬೋದ? ಒಬ್ಬ ಜನ ಜನಕನಾಗಿ ಜನರು ಸೇವೆ ಮಾಡಕತ್ತಾರ ಹೊರತಾಗಿ ನಾ ರಿಯಾಕ್ಟ್ ಮಾಡಲ್ಲ. ಅಲ್ಲಲ್ಲ, ಇಂಥ ನೂರಾರು ಅದಾವ, ಇಂಥ ದಿವ್ಸಕ್ಕೆ ಹೊತ್ತು ಹೊಂಟ್ರಿ. ನಿನ್ನೆ ಗುಂಗುಳ್ದಾರ್ ಫೋನ್ ಮಾಡಿದ್ರು, ಕೆಟ್ಟ ದಾರಿ ಸರಿ ಇಲ್ಲ ಅಂತ, ಉಗುರುಗಳ ದಾರಿ ಸರಿ ಇಲ್ಲ ಅಂತಾರೆ.
ನಮಗೆ ಒಳ್ಳೇದಾಗೈತಿ ಸರ್. ಐವತ್ತು ವರ್ಷ ಆಗಿತ್ತು ರೀ ನಮ್ಮ ಒಟ್ಟು ದಾರಿ ಇಲ್ಲ. ನೂರು ವರ್ಷ ಆಗಿತ್ತು, ಒಂದು ಐವತ್ತು ವರ್ಷ ಆಗಿತ್ತು, ನಮಗೆ ಒಳ್ಳೇದಾಗೈತಿ ರೀ.
ನಮ್ಗೆ ಒಳ್ಳೇದಾಗೈತಿ.
ನಮಗೆ ದಾರಿಲಿಂದ ಒಳ್ಳೇದಾಗೈತಿ.
ನಾವು ಕಾಣಂಗ್ರ
ಮನುಷ್ಯರ ಅಡ್ಯಾಡಕ್ ದಾರಿ ಇದ್ದಿಲ್ರಿ, ಅಂತ ಚಕ್ಕಡಿ ಎತ್ತು ಗಾಡಿ ಎಲ್ಲ ಅಡ್ಯಾಡಕ ಅನುಕೂಲ ಮಾಡಿಕೊಟ್ಟಾರ ಕೋನರೆಡ್ಡಿ ಅವ್ರಿ.
ಹ್ಞೂ ಹ್ಞೂ ಅನುಕೂಲ ಮಾಡಿ ಕೊಟ್ಟಾರ್ರಿ.
ಭಾಳ ಒಳ್ಳೇದಾಗೈತ್ರಿ.
ಲವಣಿ ಕೇಳೋರು ಇಲ್ರಿ ಇಲ್ಲೇ ಸರ.
ಹೋಗಿದ್ರೆ ಎಲ್ಲೆಲ್ಲಾರ ಬಂದ್ ಬಂದ್ ಬಿದ್ಕೊಂಡು ಹೋಗಿದ್ರ ರೈತರು
ಅಲ್ಲ ಇರ್ಲಿ, ಲವಣಿ ಜೊತೆಗೆ ಮಾಡಕ್ ಒಲ್ಲೆ ಅಂತಿದ್ರಿ ಇಲ್ಲಿ ಈ ನಿಟ್ಟಿನ್ಯಾಗ.
ದಾರಿ ಮಾತ್ರ ಒಳ್ಳೇದಾಗೈತಿ ಇಷ್ಟ.
ಒಂದು ನೂರು ವರ್ಷ.
ಈಗ ಈಗ ನೋಡ್ರಿ, ರೈತರಿಗೆ ಮಾತ್ರ ಒಳ್ಳೇದಾಗೈತಿ. ಇದು ಎಲ್ಲ ಚಕಡಿ ದಾರಿ ಸುತ್ತು ಕಡೆ ನಮ್ಮ ಊರು ಸುತ್ತು ಆಗ್ಯಾವ, ಎಲ್ಲ ಕರೆಕ್ಟ್ ಆಗೈತಿ. ಈಗ ಆದ್ರೆ ಒಳ್ಳೇದು ಮಾಡ್ರ ಈ ಶಾಸಕರು.
ಈಗ ಇಪ್ಪತ್ತು ಮೂವತ್ತು ವರ್ಷಗಟ್ಲೆ ಕಾಲ್ದಾರಿ ಮನುಷ್ಯರ ಅಡ್ಯಾಡಕ್ ದಾರಿ ಇದ್ದಿಲ್ರಿ. ಅರವತ್ತು ಫೂಟ್ ಇದ್ದಿದ್ದು ಬರೀ ಬರೀ ಮನುಷ್ಯರ ಅಡ್ಯಾಡಕ್ ದಾರಿ ಇದ್ದಿದ್ದಿಲ್ರಿ. ಆದ್ರೆ ಭಾರಿ ಒಳ್ಳೇದು ಮಾಡ್ಯಾರಿ. ನಿಂತ ಕೆಲಸ ವಾರದಾಗೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಬಂದ್ ಬಂದು ತಾವು ಸ್ಕೋಪ್ ಕೊಟ್ಟು ಮಾಡಿ ಹೋಗಿದಾರ್ರಿ. ಅದಕ್ಕೆ ನಾವು ಸಹಕಾರ ಕೊಟ್ಟೇವ್ರಿ, ಜನರು ರೈತರು ಕೊಟ್ಟಾರ್ರಿ. ಹೊಲ ಕಡಿಮೆ ಆದ್ರೂ ನಮ್ದು ಅಳ್ತಿತ್ತು ಮಾಡ್ಕೊಂಡು ನಮ್ದು ದಾರಿ ಅನುಕೂಲ ಮಾಡಿಕೊಟ್ರ ರೈತರು ರೀ. ಅವ್ರು ಹೇಳಿತಕ್ಕ ಅವ್ರು ಮಾಡ್ಯಾರ್ರಿ. ರೈತ ರೈತರ ನಿಂತು ಮಾಡ್ಸ್ಯಾರ ಸರ್.
ಇವತ್ತಿನ ಶಾಸಕರು ಮಾನ್ಯ ಹಿಂದಿನ ಮಾಜಿ ಮಂತ್ರಿಗಳು ಇವರ ಆರೋಪ ಪ್ರತ್ಯಾರೋಪ ಏನೋ ಇರಲ್ರಿ, ಆದ್ರೆ ರೈತಗ ತುಂಬ ಅನುಕೂಲ ಆಗೈತಿ. ಆರೋಪ ಪ್ರತ್ಯಾರೋಪ ಅವರ ರಾಜಕೀಯ ಅವರ ಅವ್ರಿಗೆ ವಿಷಯ ಇರ್ತಕ್ಕಂಥದ್ದು ಅದು. ಆದ್ರೆ ಆ ಆರೋಪ ಪ್ರತ್ಯಾಪ ಆರೋಪನ ಹೊರತುಪಡಿಸಿ ರೈತರಿಗೆ ಮಾನ್ಯ ಕೋನರೆಡ್ಡಿ ಅವರು ತುಂಬ ತುಂಬ ಒಳ್ಳೆಯದನ್ನು ಮಾಡಿ ಇಲ್ಲೇ ಸಾವಿರಾರು ರೈತ ಕುಟುಂಬಗಳು ನಿರಂಬಳವಾಗಿ ಯಾರದೇ ಮುಲಾಜಿಲ್ಲದಂಗೆ ಅವ್ರ ಭೂಮಿಗೆ ಹೋಗಿ ಬದುಕನ್ನು ಮಾಡ್ಕೊಂಡು ತಮ್ಮ ಬದುಕು ಹಸನು ಮಾಡೋದಕ್ಕೆ ಮಾಡ್ಕೊಂಡ್ರ. ಆದ್ರೆ ಆರೋಪ ಪ್ರತ್ಯಾರೋಪ ಅವ್ರವ್ರ ರಾಜಕಾರಣ ಅವ್ರಿಗೆ ಇದು ಇಲ್ಲಿ ಮಾಡಿದ ಕೆಲಸ ಮಾತ್ರ ತುಂಬ ಐತಿ. ಇದಕ್ಕೆ ಮೊಹರಮ್ಮಿಂದ ಆರೋಪ, ಇನ್ನೊಂದು ಆರೋಪ ಆರೋಪ ಈ ರೈತೇಕಿ ಒಳಗೆ ಇದು ಇಲ್ಲ. ಅವ್ರ ಕೋನ್ ರೆಡ್ಡಿಯಾರು ಏನು ಆರೋಪ ಮಾಡಕ್ಕೆ ಹೆಂಗೆ ಮಾಡ್ಯಾರೋ ಏನು, ಎಲ್ಲಿಂತ್ರ ತಂದು ಹಾಕ್ಯಾರೋ ಏನೋ, ರೈತೇಕಿ ವರ್ಗಕ್ಕೆ ಮಾತ್ರ ತುಂಬ ತುಂಬ ಅನುಕೂಲನ ಮಾಡಿಕೊಟ್ಟಾರ. ಇವತ್ತಿನ ಶಾಸಕರಿಗೆ ನಾವು ಅದನ್ನು ನಿಮಗೆ ಪದೇ ಪದೇ ಹೇಳಿದ್ವಿ.
ಆರೋಪ ಪ್ರತ್ಯಾರೋಪಗಳು ತೊಗೊಂಡು ನಾವು ರೈತರು, ನಮ್ದು ಯಾ ಕಾಂಗ್ರೆಸ್ ಆದರೂ ಆಟ, ಬಿ ಜೆ ಪಿ ಆದರೂ ಆಟ, ನಮಗೇನು ಬೇಕಾಗಿತ್ತು ರೈತರಿಗೆ? ದಾರಿ ಒಂದು ಬೇಕಾಗಿತ್ತು. ಎಷ್ಟೋ ರೈತರು ಪಾಪ ಹೊಲ ಜಮೀನು ಉಳು ಉಳುಮೆನ ಮಾಡ್ತಿರ್ಲಿಲ್ಲ. ಯಾವುದೋ ಕಾಲಕ್ಕೆ ಹಿಂದೆ ಏನೋ ಆಗಿತ್ತಂತ ಅದು ಹೊಳ್ಳಿ ಹೋತು. ಇವೇನೋ ಕೋನರೆಡ್ಡಿ ಸಾಹೇಬರು ಒಟ್ಟು ಮಾಡ್ಯಾರ, ಮನ್ಸಿಗೆ ಹಚ್ಕೊಂಡು ಮಾಡ್ಯಾರ. ಅದಕ್ಕೆ ಅವ್ರಿಗೆ ಧನ್ಯವಾದಗಳು, ನೂರು ಧನ್ಯವಾದಗಳು ಹೇಳ್ಬೇಕು ಅವ್ರಿಗೆ.